ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಜಯ ಕುಟುಂಬ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಮ್ಮ ಅಂಗಡಿಗೆ ಒಬ್ರು ಅತಿಥಿ ಬಂದಿದ್ದಾರೆ, ಬನ್ನಿ ತೋರಿಸ್ತೀನಿ ಯಾರು ಅದು. ನೋಡಿ ಫ್ರೆಂಡ್ಸ್, ಇದು ಯಾವ ಹಕ್ಕಿ ಅಂತ ಗೊತ್ತಿಲ್ಲ. ಇವತ್ತು ನಮ್ಮ ಅಂಗಡಿಗೆ ಕ್ಲೀನಾಗಿ ನಮ್ಮ ಅಂಗಡಿ ಒಳಗಡೆ ಬಿತ್ತು. ಜಗದೀಶ್ ಅವ್ರನ್ನಂತೂ ಕಚ್ಚಾಗ್ತಾ ಇದೆ.
ಮಸಾಜ್
ಹೆಂಗಿದೆ ಜಗದೀಶ್ ಅವರೇ?
ಮಸಾಜ್ ಮಾಡ್ತಾ ಇದೆ. ಪಾಪ ಅದು ಭಯ ಅಲ್ವಾ, ಏನ್ ಮಾಡ್ಬಿಡ್ತಾರ ಅಂತ ಕಷ್ಟ ಇದೆ.
ಅಲ್ವಾ? ಏನು ಮಾಡಲ್ಲಪ್ಪ. ನೋಡಿ ಅಲ್ಲಿ ಗಾಯ ಏನೋ ಆಗಿದೆಪ್ಪ, ಅಲ್ಲಿ ರಕ್ತ ಬರ್ತಾ ಇದೆ ನೋಡು.
ಗಾಯ ಆಗ್ಬಿಟ್ಟಿದೆ. ಏನೋ ಅಕ್ಕಿ ಹೊಡೆದ್ಬಿಟ್ಟಿರ್ಬೇಕು ಅನ್ಸುತ್ತೆ. ನೀರ್ ಗೀರ್ ಕುಡ್ಸು, ನೀರ್ ಎತ್ಕೊ.
ನೀರ್ ಕೊಡು ಮಗನೇ. ಅಲ್ಲಿ ನೋಡಿ ಇಲ್ಲಿ, ಇದು ಯಾವ ಹಕ್ಕಿ ಅಂತ ಗೊತ್ತಾಯ್ತಾ ನಿಮ್ಗೆ? ಯಾರಾದ್ರೂ ಗೊತ್ತಿದ್ರೆ ಹೇಳಿ.
ನಮ್ಗಂತೂ ಗೊತ್ತಿಲ್ಲ. ಬಿಟ್ರೆ ಬೆಕ್ಕು ಹಿಡ್ಕೊಂಡ್ಬಿಡ್ತದೆ, ಬೆಕ್ಕು ನಾಯಿ ಹಿಡ್ಕೊಂಡ್ಬಿಡ್ತದೆ.
ನೋಡೋದಕ್ಕೆ ಡಿಫ್ರೆಂಟ್ ಆಗಿದೆ ಅಲ್ಲ?
ಒಳಗಡೆ ಬಿಟ್ಬಿಡೋಣ.
ಹಾ, ಒಳಗಡೆ ಬಿಟ್ಬಿಡು.
ನೀರಿಲ್ವೇನಾ?
ನೀರಿದ್ರೆ ಕೊಡು ಮಗನೇ.
ಹೋಗಿ ಎತ್ಕೊಂಬರ ಅವ್ರಲ್ಲಿ ನೀರು, ಡಬ್ಬಿಲಿ ಎತ್ಕೊಂಬರ, ಹೋಗಿ ಅಲ್ಲಿ ಎತ್ಕೊಂಬರ. ಆಪ
ನಮ್ ಜಗದೀಶ್ ಅವ್ರಿಗೆ ಈ ಪಕ್ಷಿಗಳಂದ್ರೆ ಬೇಜಾನ್ ಇಷ್ಟ. ಮನೇಲಿ
ಹುಳ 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 ಹಿಡ್ಕೊಂತಿರ್ಬೋದು ಇದು, ಎರೆಹುಳ ಗಿರೆಹುಳ.
ಇರ್ಬೇಕು, ಅದಕ್ಕೆ ಅದು ಬಾಯಿ ಹಂಗ ಆತರ ಹಾಕ್ತಾ ಇರೋದು.
ಈ
ಆ
ಚೆನ್ನಾಗಿರ್ತದೆ ನೋಡೋದು, ತುದಿಲ್ ಕರೆಕ್ಟ್ ಆಗಿ ಇಡ್ಕೊತದೆ, ಬಿಟ್ರೆ ಲುಗ್ಗೆ ಬಿಡ್ತದೆ.
ಬಿಟ್ರೆ ಏನಿಲ್ಲ, ನಿನ್ ಚರ್ಮ ಎಲ್ಲ ಕಿತ್ಕೊಂಡ್ ತಿನ್ಬಿಡುತ್ತೆ.
ಅಪ್ಪ ಸರಿಯಾಗುತ್ತದೆ.
ನೀನು ಏನ್ ಕೊಟ್ರೆ ಇನ್ನೇನಾಗುತ್ತೆ? ಅದಕ್ಕೆ ಇವಾಗ ಹೊಟ್ಟೆ ಹಸ್ಬಿಟ್ಟೈತೆ, ತಿನ್ಬೇಕು ಅನ್ನಿಸ್ಬಿಟ್ಟೈತೆ ಅದ್ ಇವಾಗ.
ನಾನೆಲ್ಲ ಗಿಳಿ ಅನ್ಕೊಂಡೆ, ಹಸ್ರುಗಿತ್ತಲ್ಲ
ಹಾ, ಗಿಳಿ ಎಲ್ಲ ಇದು ಕಚ್ಚಕ್ ರೆಡಿ ಇದೆ ಒಟ್ನಲ್ಲಿ.
ಎಲ್ಲರೂ.
ನಮ್ ಜಗದೀಶ್ ಅವರು ಪಾರಿವಾಳ ಸಾಕಿದ್ರು, ಮೊಲ ಸಾಕಿದ್ರು, ಇನ್ನು ಏನೇನ್ ಸಾಕಿದ್ರಿ ನೀನ? ಈಗ ಜೇನುಹುಳ ಸಾಕಿದ್ದಾರೆ ನೋಡ್ರಿ.
ಜೇನು ನಾನು ಎಷ್ಟು ತಿಂಗಳು ಸಿಗುತ್ತೆ ಜೇನು?
ಹಾ
1 ಕೆಜಿಗಿಂತ ಜಾಸ್ತಿ ಬರುತ್ತೆ ಜೇನು.
ನೋಡ್ರಿ, ಮಸಾಜ್ ಮಾಡ್ತಾ ಇದಾರೆ.
ಅದು ಭಯ ಬಿಡ್ಬಿಡೈತಲ್ಲ, ಸಮಾಧಾನ ಮಾಡ್ತಾ ಇದ್ದೀನಿ.
ಅಯ್ಯೋ ಅಲ್ಲ,
ಸಮಾಧಾನಪ್ಪ ನೋಡಿ ಎಷ್ಟು ಚೆನ್ನಾಗಿ ಹಂಗೆ ನಿದ್ದೆ ಹೋಗ್ತದೆ.
ಸಮಾಧಾನ ಮಾಡ್ತಿದಾರಂತೆ. ಅಯ್ಯೋ ದೇವ್ರೆ. ಬೆಳಗ್ಗೆ ಆ ಪಕ್ಷಿ ಆಯ್ತು, ಸಂಜೆ ನೋಡಿದ್ರೆ ಈ ಪುಟಾಣಿ ನಾಯಿ ಮರಿ ಬಂತು. ಇದು ನೋಡಿದ್ರೆ ನಮ್ ಭರತನ ಮೇಲೆ ಲವ್ ಜಾಸ್ತಿ ಆಗೋಯ್ತು. ನೋಡಿ, ನಮ್ ಭರತನ್ ಬಿಟ್ಟು ಹೋಗೋದೇ ಇಲ್ಲ ಅನ್ನತ್ತೆ. ಪಾಪ ಅವನು ಓಡಿ ಓಡಿ ಸಾಕಾಗೋದ. ಯಾವ ಕಡೆಯಿಂದ ಹೋದ್ರು ಬಂದು ಅವನನ್ನೇ ಹಿಡ್ಕೊಂತ ಇತ್ತು ಅದು. ಈ ಮಗು ಜೊತೆ ಆ ಮಗುನು ಆಟ ಆಡ್ತಾ ಇತ್ತು. ತುಂಬಾನೇ ಖುಷಿ ಆಯ್ತು ನನಗಂತೂ. ಅಲ್ವಾ ಫ್ರೆಂಡ್ಸ್, ಪ್ರಕೃತಿ ನೇಚರ್ ಏನಿದೆ, ಪ್ರಾಣಿ ಪಕ್ಷಿಗಳು, ಇವಕ್ಕೆ ನಾವು ಎಷ್ಟು ಪ್ರೀತಿ ತೋರಿಸ್ತೀವೋ ಅದ್ರ ಎರಡರಷ್ಟು ಪ್ರೀತಿ ನಮಗೆ ಡಬಲ್ ವಾಪಸ್ ಸಿಗುತ್ತೆ. ಸೊ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ tata, bye bye, take care friends.